ಓಂ ಶಾಂತಿ. ಜನವರಿ 14 ತಾರೀಕುದ ಅತಿ ಮಧುರಾತಿ ಮಧುರ shiva paramatmana vani. ಮಧುರ ಜೋಕುಲೆ, ನಿಕುಲು ಒವೇ ಕರ್ಮ ಮಂತರ್ಡಲ ಐತ ಫಲ ನಿಕ್ಲೆಗ್ ಅವಶ್ಯವಾದ ತಿಕ್ಕೊಂಡು. ಆಂಡ ನಿಷ್ಕಾಮ ಸೇವಾ ಅಂದ್ ಮಲ್ಪುನು ಖಾಲಿ ಉರಿಯೇ ಪರಮಾತ್ಮೆ ಯಾನ ಅಂದ್ ಪನ್ಪೆರ್ ಭಗವಂತೆ. ಒಂಜಿ ಅಮ್ಮೆರ್ ಮಾತ್ರ ಮಲ್ಪರೆ ಸಾಧ್ಯ ನಿಷ್ಕಾಮ ಸೇವೆ. ಆರ್ ನಿಸ್ವಾರ್ಥಿ ನಿಷ್ಕಾಮ ಅತ. ಆ ಅಂಚಾದುಪ್ಪುನಗ ನಿಕಲ್ನ ಮಲ್ತಿನ ಫಲ ನಿಕ್ಲೆ ತಿಕ್ಕೊಂಡು. ಆಂಡ ಯಾನ್ ಮಾತ್ರ ಎನ್ನ ಸೇವಾ ನಿಷ್ಕಾಮ. ದಾಯೆ ಪಂಡ ಆರ್ದಾಲ ಸ್ವರ್ಗಗು ನಮ್ಮೊಟ್ಟಿಗೆ ಬರ್ಪುಜೆರ್. ಅರೆಗ್ ರಾಜ ತಿಕ್ಕೆರೆಗೋಸ್ಕರ ಆರು ಮೂಲು ಇಂಚ ಈ ನಮೂನೆದ ಮಹಾಪರಿವರ್ತನೆಯನ್ನು ಮಂತುದು ಜೋಕ್ಲೆಗ್ ಈ ಶಿಕ್ಷಣನು ಕೊರ್ದು ಐಕ್ ದೇವಿ ದೇವತೆಲೆಗಾದ್ ಮನುಷ್ಯರೆರ್ದ್ ದೇವಿ ದೇವತೆಲೆಗಾದ್ ಲಾಯಕ ಮಲ್ಪುನ ಆರ್ ಆ ಪ್ರೀತಿಗೋಸ್ಕರ ಜೋಕುಲ್ನ ಕಳೆದು ಪೊಡ್ತೇರು. ಪೂರ ರಾಜ್ಯನು ಕೂಡ ವಾಪಸ್ ಪಡೆಯರೆ ಪನ್ಪಿನ ಆರ್ ಬತ್ತದ ಐಕ್ ನಮಕ್ ಈ ಶಿಕ್ಷಣ ಕೊರ್ದು ಮನ್ಪೆರ್. ಏತ್ ನಿಷ್ಕಾಮಿ ಆರ್ದಾಲ ಯೂಸ್ ಅರೆಗ್ ದಾಲ ಯೂಸ್ ಆಪುಜು. ನಮಾಂಡ ಒವ್ವೇ ಮಂತಂಡ ಮನುಷ್ಯದಾದ ಮನ್ಪೆರ್ ಒಂಜಿ ಓಲ ಮಲ್ತಂಡ ಐತ ಲಾಭದಾದ ಅಂದಕೇನು ಅಂಚ. ಭಗವಂತೆ ಪನ್ಪೆರ್ ಯಾನ್ ಮನ್ಪುನಂಚಿನ ಈ ಕ್ಲಾಸ್ ಈ ಸ್ಕೂಲ್ ಎಂಚ ಉಪ್ಪುಂಡು ಉಂದು ಬಾರಿ ಅದ್ಭುತವಾದ ಉಪ್ಪುಂಡು. ದಾಯೆ ಪಂಡ ನೆಟ್ ಪರಿಶ್ರಮ ಪಂಡ ದಾದ ಒಯ್ತ ಪರಿಶ್ರಮ ಮನ್ಪೊಡು. ದಾಯೆ ಪನ್ನಗ ನೆಟ್ ಎಲ್ಯ ಮಲ್ಲ ಎಲ್ಯ ಜೋಕುಲ್ಲ ಉಲ್ಲೆರ್, 5 ವರ್ಷದ ಜೋಕುಲ್ಲ ಉಲ್ಲೆರ್, ಪರಬೇರ್ನಕುಲ್ಲ ಉಲ್ಲೆರ್, ನಡುಪ್ರಾಯದಕುಲ್ಲ ಉಲ್ಲೆರ್, ಮಾತ ಟೈಪ್ದಲ ಶರೀರದ ಅನುಸಾರವಾದ ಮಾತ ಟೈಪ್ದಲ ಏಜ್ದಲ ನೆಟ್ ಉಲ್ಲೆರ್. ಆತ ಅದ್ಭುತವಾಯಿನ ಅಂಚಿನ ಪನ್ಪೆರ್ ವಂಡರ್ಫುಲ್ ಆದುಂಡು ಉಂದು. ನೆಟ್ಟ ಅಹಲ್ಯೆಲ ಕುಬ್ಜಾಯೆ ಸಾಧು ಸಂತೆರ್ ಪ್ರತಿಯೊರಿಲ ನನ ಒಂಜಿ ದಿನ ಬತ್ತದ ನೆಟ್ ಕುಲ್ಲುವೇರು ಜರೂರು. ಇತ್ತೆ ಆಲ್ರೆಡಿ ಮೌಂಟ್ ಅಬುಡು ಏತೋ ಜನ ಸನ್ಯಾಸಿನಕುಲು ಮಹಾಮಂಡಲೇಶ್ವರನಕುಲು ಪ್ರತಿಯೊರಿಲ ಬೈದೇರ್, ಮ್ಯಾಕ್ಸಿಮಮ್ ಬೈದೇರ್, ವಿಷಯ ತೆರಿಯೊಂದೇರು, ಖುಷಿ ಪಡೆಯೊಂದೇರು. ಅವೇನ್ ಪರಮಾತ್ಮೆ ಪನ್ಪೆರ್. ಮೂಲು ಮೇನ್ ದಾದೆ ನೆನೆಪುದ ಯಾತ್ರೆ ಅವೇ ಒಂಜಿ ಪರಿಶ್ರಮ. ಬುದ್ಧಿನ ಪರಮಾತ್ಮಡ ದೀದ್ ಮನಸ್ಸು ಪೂರ್ವಕ ಹೃದಯಪೂರ್ವಕ ಪರಮಾತ್ಮನ ನೆನಪು ಮಂತೊಂದುಪ್ಪೊಡು. ನೆನಪುಡ್ದೆ ಆತ್ಮ ಬೊಕ್ಕ ಶರೀರದ ನೇಚರ್ ಕ್ಯೂರ್ ಆಪುಂಡು ಪನ್ಪೆರ್. ಆಂಡ ನೆನಪುಡೆ ನೆನಪುಗೋಸ್ಕರ ಜ್ಞಾನ ಬೋಡು. ಮುರಳಿಕೆ ನೋಡ್ದಾಯೆ ಆ ನೆನಪು ಮಲ್ಪೊಡಾಂಡ ಪರಮಾತ್ಮನ ಜ್ಞಾನಕ್ಕೆ ನೋಡ ಪೊಸ ಪೊಸ ಪಾಯಿಂಟ್ ತಿಕ್ಕನಾಗ ನಮಕ್ ಅಂದು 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 ಪನ್ಪಿನ ಪ್ಲಸ್ ನಮಕ್ ನನಲ ಭಗವಂತನ ಮಹಿಮೆ, ಆರ್ನ ಗುಣಗಾನ, ಆರ್ನ ವಿಶೇಷತೆ ಅಪಗ ನಮಕ್ ಅತೀ ಪ್ರೀತಿ ನೆನಪು ಮಲ್ಪರೆ ಸಾಧ್ಯ ಆಪುಂಡು.
ಮಧುರಾತಿ ಮಧುರೆ ಆತ್ಮ ಆತ್ಮ ಪಂಡ ಆತ್ಮಲು ಆತ್ಮಿಕ ಜೋಕುಲಿಗೆ ಜೋಕುಲಿನ ಎದುರುಡು ಕುಲೊಂದು ಪನ್ಪೇರು ಭಗವಂತೆ. ಈ ಜ್ಞಾನನು ಅರ್ಥ ಮಂತು ಕೊರ್ಪೇರು ಪರಮಾತ್ಮೆ. ಕೆಲವು ಗೀತೆಲು ಉಪ್ಪುಂಡು ಶಾಸ್ತ್ರೊಡಿತ್ತಿನ ಅಂಚಿನ ಮಾತ ಆಯ್ತಾ ಅರ್ಥ ಗೊತ್ತುಜಿ. ಭಕ್ತಿ ಮಾರ್ಗೋಡು ವೇದಶಾಸ್ತ್ರನು ಮಲ್ತದೆ ರೈಟ್. ಕೆಲವು ಗೀತೆಲು ಉಂಡಾಂಡ ಆಯ್ತಾ ಯಥಾರ್ಥ ಅರ್ಥ ಗೊತ್ತುಜಿ. ಆ ಕೆಲವು ಗೀತೆಲೆನ ನೆನಪು ಮಲ್ಪುವೆರು ಭಗವಂತೆ. ಆ ನೆನಪು ಮಂತದ ಆಯ್ತ ಅರ್ಥನು ನಮಕ್ ಮುಲ್ಪ ಕೊರ್ಪೇರು. ಜ್ಞಾನದ ಸಾಗರ ಪತಿತ ಪಾವನ ಆರು ಕುಲುದು ಆ ಅರ್ಥನು ನಮಕ್ ಪನ್ಪೇರು. ರಾಜಯೋಗಲ ಭಗವಂತೇನೆ ನಮಕ್ ಕಲ್ಪವೇರು. ನಿಕ್ಲೆಗ್ ಜೋಕುಲೆಗ್ ಗೊತ್ತುಂಡು ಇತ್ತೆ ಕೂಡ ನಮಕ್ ರಾಜಾದಿ ರಾಜ ಮಲ್ಪೆರೆ ಪರಮಾತ್ಮೆ ಈ ಸ್ಕೂಲುನು ಓಪನ್ ಮಂತದ ಶಿಕ್ಷಣ ಕೊರೊಂದುಲ್ಲೆರ್. ಬೇತೆ ಸ್ಕೂಲುಡು ಅಂಚ ಆಯೆರೆ ಸಾಧ್ಯ ಉಂಡ ಇಜ್ಜಿ. ವಕೀಲೆರ್ ಆವೆರ್, ಡಾಕ್ಟರ್ ಆವೆರ್, ಅಂಚ ಆಯೆರೆ ಸಾಧ್ಯ ಉಂಡು. ಆಂಡ ಇಂಚ ಆಯೆರೆ ಸಾಧ್ಯ ಇಜ್ಜಿ. ಅಂಚಿನ ಶಿಕ್ಷಣ ಪರಮಾತ್ಮನ 5000 ವರ್ಷದ ದುಂಬು ಲ ಪರಮ ಶ್ರೇಷ್ಠ ಆದಿಶ್ರೇಷ್ಠ ಪರಮಾತ್ಮೆ ಬತ್ತದ ನಮಕ್ ಓದಾದೇರು. ಕೂಡ ಮಹಾಪರಿವರ್ತನೆ ಆಪಿನ ಸಮಯ ಬತ್ತನೆ ಕೂಡ ಬತ್ತದ ಈ ಶಿಕ್ಷಣನು ಕೊರೊಂದುಲ್ಲೆರ್. ಏತೇತ್ ಮಲ್ಲ ಬಾಂಬ್ಸ್ ಪೂರ ಪವರ್ಫುಲ್ ಆದ್ ಮಲ್ತ್ ದೀತೆರ್. ಅವು ತೋಡಿ ಕುಲು ದೀಯರೆ ಮಲ್ತ್ ದೀತೆರ್. ಐನ್ ಉಪಯೋಗ ಮಲ್ಪೊಡಿದೆ, ಪ್ರಯೋಗ ಮಲ್ಪೊಡಿದೆ, ಐಕೆ ದೀತಿಂದೆ. ಅಂಚ ತುಪ್ಪುನಾಗ ಈ ಮಹಾಪರಿವರ್ತನೆಲ ವಿನಾಶ ಅಂದ್ ಪನ್ಪಿನೆರ್ದಲ ಮಹಾಪರಿವರ್ತನೆಲ ಐಟಲ ಮಸ್ತ್ ಎಡ್ಡೆ ಉಂಡು ಪಂಡುದು ನಮ್ಮ ಶುಭ ಕಾರ್ಯೋಗು ಆಪಿನಿ ಇಂದು ಎನ್ನೋಡು ಪನ್ಪೆರ್. ಐಕ್ ಪೋಡಿನ ಅಗತ್ಯ ಇಜ್ಜಿ ನಿಕುಲು. ಎಂಚಿನ ಲಡಾಯಿ ಆಪುಂಡಲ ಕಲ್ಯಾಣಕಾರಿಗೋಸ್ಕರ ಆಪುಂಡು, ಮಹಾಪರಿವರ್ತನೆಗೋಸ್ಕರ ಆಪುಂಡು ಅಂದ್ ಎನ್ನೋಡು. ಐಟೆ ಕಲ್ಯಾಣ ಉಂಡು ಅಂದ್ ಪನ್ಪೆರ್. ಪನ್ಪತೆ ನಮ್ಮ ಡ್ರಾಮೊಡು ಫಿಕ್ಸ್ ಆತಿನ ಚೇಂಜ್ ಮಲ್ಪರೆ ಸಾಧ್ಯ ಇಜ್ಜಿ. ಆಂಡ ಆಪಿನ ಮಾತ ಎಡ್ಡೆಗ್ ಅಂದ್ ಪನ್ಪೆರ್ ಮಲ್ಲಕುಲು. ಪರಮಾತ್ಮೆ ಬತ್ತದ ಬ್ರಹ್ಮನ ದ್ವಾರ, ಬ್ರಹ್ಮಡ್ದು ಶಂಕರನ ದ್ವಾರ ವಿನಾಶ ಮಂತದ ಕರ್ತವ್ಯ ಮಲ್ಪುವೆರು ಪನ್ಪೆರ್. ಭಗವಂತೆ ಮಲ್ಪುಜೆರ್, ಆಟೋಮೆಟಿಕ್ ಆದವು ಆವೊಂದು ಪೋಪುಂಡು.
ಬಾಂಬುಡ್ದು ಮಿತ್ತ್ ದಾಲ ಇಜ್ಜಿ, ಬಾಂಬ್ ಸಾತ್ ಮಲ್ತುದಿತ್ತೆರ್, ಆ ನಮೂನೆದ ಮಲ್ತುದಿತ್ತೆರ್. ಅಂಚೆನೆ ನ್ಯಾಚುರಲ್ ಕೆಲಮಿಟೀಸ್ ಐನ್ ತತ್ವಲ ಲಕುದುಂತುಂಡಪಗ ಏತ್ ನಮ ತತ್ವನ್ಲ ದಾದ ಮಲ್ತದ ಹಾಳು ಮಲ್ತದ ನಮ್ಮ ಕರ್ಮೊಡ್ದಾತ್ರ. ಅವ್ಲ ದಾದ ಆಪುಂಡು, ಅವ್ಲ ಲಕುದುಂತರೆ ಸುರು ಮಲ್ಪುಂಡು. ಐಕ್ಲ ತಾಕತ್ತು ಕಮ್ಮಿ ಆನಗ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಲಕ್ಕೆರೆ ಶುರು ಆಪುಂಡು. ಅವು ದಾಲ ಈಶ್ವರೀಯ ಕೆಲಮಿಟೀಸ್ ಅತ್ತು. ಐಕ್ ಅಂಚ ಪುದರ್ ದಾಲ ಇಜ್ಜಿ, ಅವು ಪೂರ ಡ್ರಾಮೊಡು ಫಿಕ್ಸ್ ಆದುಂಡು. ಉಂದು ಪೊಸತ್ತು ಒಂಜಿ ವಿಚಾರ ಅತ್ತು ಅಂದ್ ಪನ್ಪೆರ್ ಭಗವಂತೆ. ನನಲ ಮಲ್ಲ ಮಲ್ಲ ಬಾಂಬ್ಸ್ ತಯಾರಿ ಮಲ್ತದ ದೀಪೆರ್ ಅಂದ್ ಪನ್ಪೆರ್. ಇಡೀ ಒಂಜಿ ಒಂಜೆರ್ದು ಒಂಜಿ ಕಡೆರ್ದು ಒಂಜಿ ಕಡೆರ್ದು ಖಾಲಿ ಆವೊಂದೇ ಬರ್ಪುಂಡು ಅಂದ್ ಪನ್ಪೆರ್. ಅಂಚ ಲಡಾಯಿ ಚಾಲು ಮಲ್ಪುವೆರ್ ಪನ್ಪೆರ್. ಅಂಚೆನೆ ನಮ ಪರಮಾತ್ಮನ ನೆನಪು ಮಂತೊಂದು ಉಪ್ಪೊಡು. ಬೊಕ್ಕ ಇಂಚೆನೆ ಅಕುಲು ಅವಿತ ಒಂಜಿ ಕಡೆಟ್ ಅಕುಲು ಟ್ರಯಲ್ ಮಲ್ತೊಂದು ಉಪ್ಪುವೆರ್ ಬಾಂಬ್ಸ್ದ. ಅಂಚೆನೆ ಮಾತ ನಮೂನೆದಲ ಪರಿವರ್ತನೆಲು ಆಟೋಮೆಟಿಕ್ ಆದ್ ಡ್ರಾಮೊಡು ಎಂಚ ಉಂಡು ಅಂಚ ಆವೊಂದು ಪೋಪುಂಡು. ಐಕ್ ನಿಕುಲು ಪೋಡಿಯೊಡ್ಚಿ, ಖುಷಿ ಪಡ್ಲೆ. ದಾಯೆ ಪಂಡ ಮಾತೆರೆಗ್ಲ ಸುಖ ಶಾಂತಿ ನೆಮ್ಮದಿ ಕೊರ್ಪಿನಂಚಿನ ಮಹಾಪರಿವರ್ತನೆದ ಕಲ್ಯಾಣಕ್ಕೋಸ್ಕರ ಆಪುಂಡು ಪನ್ಪುಲೆಕ. ನಿಕುಲು ಸಾಧನೆ ಬಲೆ ಪುರುಷಾರ್ಥ ಮನ್ಪುಲೆ ಪನ್ಪೆರ್. ಪುರುಷ ಪಂಡ ಆತ್ಮ ಆಯ್ತ, ಯಥಾರ್ಥ ಅರ್ಥ ಪುರುಷ ಯಾನ ಆತ್ಮ ಪರಮಾತ್ಮನ ಸಂತಾನ. ಯಾನಿ ಶರೀರತ್ ಏನಾತ್ಮ, ಆತ್ಮ ಏಪಲ ಅಮರ ಅಜರ ಅವಿನಾಶಿ. ಪುರಾಣ ಒಂಜಿ ಪರತ್ ಈ ಜಗತ್ ರಾವಣ ರಾಜ್ಯ ಕಥಮಾಪುಣು ಅವಶ್ಯವಾದ ಕಥಮಾಪುಣು ಪನ್ಪೆರ್ ಭಗವಂತೆ. ಕೆಲವೆರ್ ಜೋಕುಲು ನೆಟ್ಟು ದಾದ ಉಂಡು, ನನ್ನ ಸತ್ಯಗುರು ದಾದ ಉಂಡು ಅಂಚ ವಿಚಾರ ಮನ್ಪುವೆರ್ ಪನ್ಪೆರ್. ನಮ ಇತ್ತೆ ಸಂಗಮೊಡುಲ್ಲ, ಸಂಗಮೊಡುಲ್ಲ ಅಂಚನೆ ಸತ್ಯಯುಗೊಟು ಈತ್ ಜನಸಂಖ್ಯೆ ಉಪ್ಪುಜಿ ಪನ್ಪೆರ್. ಏರೇರೆಗ್ ಸತ್ಯಯುಗೊಟ್ಟು ದೇವಿ ದೇವತಾದ ಜನ್ಮ ತಿಕ್ಕುನಂಚಿನ ಭಾಗ್ಯ ಉಂಡ ಆತ್ಮಲು ಮಾತ್ರ ದೇವಿ ದೇವತೆಲಾದ ಜನ್ಮ ದೆತೊನುವ, ಅವೇ ಸತ್ಯಯುಗ ಅವೇ ಸ್ವರ್ಗ ಅಂದ್ ಪನ್ಪೆರ್. ಅಂಚಾದ್ ಪುನಗ ಡ್ರಾಮೊಡು ದಾದ ಫಿಕ್ಸ್ ಉಂಡು ಐಕ್ ಐಟ್ ಬೇಜಾರ್ ಮನ್ಪೊಡ್ಚಿ.
ಆತ್ಮೀಯ ಜೋಕ್ಲೆಗ್ ಪರಮಪಿತ ಪರಮಾತ್ಮೆ ಕುಲ್ಲಾದ ಅರ್ಥ ಮಂತ್ ಕೊರ್ಪೆರ್. ಜೋಕುಲೆ ನಿಕುಲು ಪತಿತ ಪಾವನ ಬಲೆ, ಸದ್ಗತಿ ದಾತ ಬಲೆ, ಅಂಬಿಗ ಬಲೆ ಅಂದ್ ನಟದು ಬೇಡ್ದು ಕಾಡುದು ಏತ್ ಭಕ್ತಿ ಮಾರ್ಗೋಡು ಲೈದಾರ್. ಐಕೋಸ್ಕರ ನಿಕುಲೆಗೋಸ್ಕರನೇ ಮಹಾಪರಿವರ್ತನೆ ಮಂತದ ಸುಖ ಶಾಂತಿದ ಜಗತ್ತನ್ನು ಸ್ಥಾಪನೆ ಮನ್ಪೆರೆ ಬೈದೆ ಅಂದ್ ಪನ್ಪೆರ್ ಭಗವಂತೆ. ಅವ್ಲು ಪ್ರತಿ ಒಂಜಿಲ ದಾಲ ಇಜ್ಜಿಂದಿಜ್ಜಿ ಮಾತ ಉಂಡು ಅಂಚಿನ ಜಗತ್ತು. ಏಪ ನಮ್ಮ ಸತೋಪ್ರಧಾನ ಒಂದು ಬರ್ಪ ಅಪಗ ಜಗತ್ತುಲ ಆತೆ ಪರಿವರ್ತನೆ ಫಾಸ್ಟ್ಡ್ ಆಯರ ಶುರು ಆಪುಂಡು. ಬೊಕ್ಕ ಪ್ರಾಯದಕ್ಲೆಗ್ ಮಸ್ತ್ ಜ್ಞಾನ ಅರ್ಥ ಆಪುಜಿ. ಅಕ್ಲೆಗ್ ಖಾಲಿ ತನನು ತಾನು ಆತ್ಮ ಬೊಕ್ಕ ಪರಮಾತ್ಮನ ನೆನೆಪು ಮನ್ಪುಲೆ ಎಂದು ಪನೊಡು. ಆತೇಟೆ ಅಕ್ಲೆಗ್ ಅಕಲ್ನ ಪದವಿ ತಿಕ್ಕುಂಡು ಪನ್ಪೆರ್. ಬೇತೆ ಓಲ ವ್ಯರ್ಥ ಇಜ್ಜಿ. ಆಂಡ ಬೇತೆ ಜ್ಞಾನ ಮಸ್ತ್ ಅರ್ಥ ಆಯ್ಜಿಡ ಕಡೇಕ್ ಆತಾಂಡಲ ಪನ್ಲೆ ಎಂದು ಪನ್ಪೆರ್. ಪರಮಾತ್ಮನ ಸದಾ ನೆನಪು ಮಂದೊಂದು ತನ್ನ ಸಾತದ ದೀಪಿನಾಥ ಪ್ರೀತಿದರೆನ ಹೃದಯಪೂರ್ವಕವಾದರಡ ಪಾತೆರೊಂದು ನೆನಪು ಮನ್ಪುಲೆ ಎಂದು ಪನ್ಪೆರ್. ಪ್ರತಿ ಊರಿಲ ಏತ್ ಹಾಳು ನನ್ನ ಮನ್ಪ ಏತ್ ಪಾಪ ಕರ್ಮ ಮಂದದಿನ ಆತ್ಮಲ್ ಬತ್ತುಂಡಲ ಭಗವಂತನ ನೆನಪು ಮಂತದು ಅಕಲು ಉದ್ಧಾರ ಆಯರೆ ಸಾಧ್ಯ ಉಂಡು. ಪರಮಾತ್ಮನ ಅರ್ಧ ಆಸ್ತಿ ತುನರೆ ಸಾಧ್ಯ ಉಂಡು ಬರ್ಪೆರ್ಲ ಅಂಚ ಪನ್ಪೆರ್. ಅಕಲ್ನಲ ಉದ್ಧಾರ ಆವೊಡು ಅವಿನ ಪರಮಾತ್ಮ ನಮಕ್ ಸಮಜಾವೊಂದುಲ್ಲೆರ್. ಪರಮಾತ್ಮಡ ಬುದ್ಧಿಯೋಗನು ದಿಯೊಂದು ಸತೋಪ್ರಧಾನ ದೇವಿ ದೇವತೆ ಆದಿತ್ತ ಕೂಡ ಪುನರ್ಜನ್ಮ ದೆತೊಂದು ದೆತೊಂದು ಇತ್ತೆ ಪತಿತಾದ ಪೋತುನು ಪ್ರತಿ ಒಂಜಿ ಆತ್ಮಲ್ಲ ಇತ್ತೆ ಕೂಡ ಪಾವನ ಆವೊಡು. ಅವೇನು ಭಗವಂತೆ ಆ ಸ್ಮೃತಿ ನಮಕ್ ಕೊರ್ಪೆರು. ಅಂಚನೆ ಧಾರಣೆಗೆ ರೆಡ್ಡೆ ಪಾಯಿಂಟ್. ಈ ವಿನಾಶ ಆಪಿನಲ ಈ ಮಹಾಪರಿವರ್ತನೆ ಆಪಿನಲ ಶುಭ ಕಾರ್ಯಗೋಸ್ಕರ ಅಂದೆನ್ನೋಡು. ಐಟ್ ಪೂಡಿರ ಬಲ್ಲಿ ಕಲ್ಯಾಣ ಕಾರ್ಯ ಆದುಂಡು. ಕಲ್ಯಾಣನೇ ಮಲ್ಪೆರೆ ಬೈದಿನಿ ಭಗವಂತೆ ಅಂಚಿನನೇ ಕಾರ್ಯವನ್ನು ಮಲ್ಪುನು. ಆ ಒಂಜಿ ಸ್ಮೃತಿ ಇಟ್ಟು ನಿಶ್ಚಯ ಇಡು ಪರಮಾತ್ಮನ ಮಿತ್ತು ನಂಬಿಕೆಡ್ ಸದಾ ಖುಷಿಯಾದ ಉಪ್ಪುಲೆ ಪನ್ಪೆರ್. ಒಂಜೇ ನಮಕ್ ಒಪ್ಪುಡು, ಆ ಒಂಜೇ ಲಗಾಮ್ ಉಪ್ಪುಡು. ಸತೋಪ್ರಧಾನ ಸಚ್ಚ ಅಪ್ಪಟ ಚಿನ್ನ ಅದು ಯಾನ್ ಶ್ರೇಷ್ಠಾದಿ ಶ್ರೇಷ್ಠ ಪದವಿಗೆ ಪೋವೊಡು. ಅಂಚೆನೆ ಆತ್ಮೀಯ ಭೋಜನ ಅವೇನು ಪರಮಾತ್ಮ ಆತ್ಮ ಮುರಳಿದಾದೆ ನಮಕ್ ಆತ್ಮದ ಭೋಜನ, ಅವು ಆತ್ಮದ ಭೋಜನ. ಅವೇನ ನಮ ಒಂದೊಂತೆ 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 ವಿಚಾರ ಸಾಗರ ಮಂಥನ ಮಂತ್ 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 ಜೀರ್ಣ ಮಂತು ನೋಡು. ತುಲೆ ಪೆತ್ತೋಲು ತಿಂದದ್ದು ಬೊಡ್ಪ ಬೊಕ ಜೆತ್ತೊಂದು ಉಪ್ಪು ಐನು ಒಂದೊಂತೆ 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 ಅಗ್ಯೊಂದೇ ಉಪ್ಪು ಅಂಚ ಅಂದ ಪಂಡದ ಉದಾಹರಣೆ ಕೊರ್ಪೆರ್ ಭಗವಂತೆ. ಅಂಚೆನೆ ವರದಾನ ಅದುಂಡು. ಸ್ವಯಂ ಸೆಲ್ಫ್ ಎಂಕ್ ಜಿಮ್ಮೆವಾರೆ ಎನ ಎನ್ ಯಾನ್ ಎಂಕೆ ಜವಾಬ್ದಾರಿ, ಎನ್ನ ಜವಾಬ್ದಾರಿ ಎನ್ನಡನೆ ಎಂಕೆ ಪನ್ಪಿನಂಚಿನ ಅಂಚ ಅರ್ಥ ಮಂತೊಂದು ಪ್ರತಿ ಒಂಜಿ ಕಾರ್ಯೊನ್ಲ ಕರ್ಮೊನ್ಲ ಯಥಾರ್ಥ ವಿಧಿಟ್ ಮನ್ಪುನಕುಲೆ ಸಂಪೂರ್ಣ ಸಿದ್ಧಿ ಸ್ವರೂಪ ಆತ್ಮಲು. ತನ್ನ ಜವಾಬ್ದಾರಿ ತನ್ನ ತನ್ನ ತಾನೇ ತನ್ನ ಜವಾಬ್ದಾರಿನ ದೆತೊನೊಡು ಪಂಡ ಅಂಚಿನ ಕರ್ಮ ಮನ್ಪೊಡು. ಭಗವಂತನ ಈ ಜ್ಞಾನನು ದೆತೊಂದು ಶಿಕ್ಷಣನು ದೆತೊಂದು ನಮಗ ಪ್ರತಿಯೊಂಜಿಲ ಗೊತ್ತಾಪುಂಡು ಓ ಮಲ್ಪೊಡು ಓ ಮಲ್ಪೆರೆ ಬಲ್ಲೆಂದು. ಇತ್ತೆ ನಿಕುಲು ಸಂಗಮ ಗೊತ್ತು ಶ್ರೇಷ್ಠ ಆತ್ಮಲು ಪ್ರತಿ ಒಂಜಿ ಕರ್ಮನ್ನ ಶ್ರೇಷ್ಠ ಕರ್ಮ ಪ್ರತಿ ಇಡೀ ಕಲ್ಪೋಗೋಸ್ಕರ ಐತ ವಿಧಾನ ಮಲ್ತೊಂದುಲ್ಲಾರು ಇತ್ತೆ ಮಲ್ಪುನ ಶ್ರೇಷ್ಠ ಕರ್ಮ. ಅಂಚದುಪ್ಪುನಗ ಸ್ವಯಂಗ್ಲ ಆ ವಿಧಾನ ರಚಯಿತ ಪಂಡ ಅವೇನು ನಮ್ಮ ಅರ್ಥ ಮಂತೊಂದು ಪ್ರತಿ ಒಂಜೆನ್ನ ಕರ್ಮ ಮನ್ಪೊಡು. ಐಟ್ ಒವ್ವೆ ಆಲಸ್ಯ ಮಲ್ಪೆರೆ ಬಲ್ಲೆ, ಅವು ಪೂರ ಸಮಾಪ್ತಿ ಆವೊಡು. ಆ ವಿಧಾನ ರಚಯಿತ ಪಂಡ ಜಿಮ್ಮೆವಾರ ಆ ಜವಾಬ್ದಾರಿ ಏರೆ ಜವಾಬ್ದಾರ ಆತ್ಮ ಅದುಪ್ಪುಂಡು. ಈ ನಿಶ್ಚಯಡ್ ಪ್ರತಿಯೊಂಜಿ ಕರ್ಮನ ನಮ್ಮ ಮಂತಡ ಯಥಾರ್ಥ ವಿಧಿಟ್ ಮಲ್ತಿನ ಕರ್ಮ ಏಪಲ ಸಂಪೂರ್ಣ ಸಿದ್ಧಿ ಅವಶ್ಯಕವಾದ ತಿಕ್ಕೊಂಡು. ಪಂಡ ನಮ್ಮ ನಮ್ಮ ಮಿತ್ತ ಸಂಭಾಲೊಂದುಪ್ಪೊಡು, ಆತ್ಮ ಉದ್ಧಾರ ಆಪಿನಂಚಿನ ನಮ್ಮ ಕರ್ಮನು ಮನ್ಪೊಡು, ಶ್ರೇಷ್ಠ ಕರ್ಮ ಆದುಪ್ಪೊಡು. ಆ ಕರ್ಮ ಏಪಲ ಅವು ಇಡೀ ಕಲ್ಪುಗಳ ನಮಕ್ ನಮ್ಮ ರೆಕಾರ್ಡ್ ಆಪುಂಡು. ಅಂಚನೆ ಸ್ಲೋಗನ್ ಉಂಡು, ಸರ್ವಶಕ್ತಿವಾನ್ ಪರಮಾತ್ಮನ ಜೊತೆಟ್ ಇತ್ತಂಡ ಮಾಯಾ ಪೇಪರ್ ಟೈಗರ್, ಮಾಯಾ ಪೇಪರ್ ಟೈಗರ್. ಅವು ಪೇಪರ್ ಟೈಗರ್ ಆದ್ ಆದ್ ಪೋಪುಂಡು. ನಮಕ್ ತೂನಗ ಓ ಟೈಗರ್ ಒಂಜಿ ಮಲ್ಲ ಪಿಲಿ ಬತ್ತುಂಡು ಪನ್ಪುಲೆಕ ಪೋಡಿಗೆ ಆಪುಂಡು. ಆಂಡ ನಿಜವಾದ ಪರಮಾತ್ಮೆ ತನ್ನ ಒಟ್ಟಿಗೆ ಸದಾ ನಮ್ಮ ನೆನಪು ಮಲ್ತೊಂದು ಇತ್ತಡ ಆರ್ ಸದಾ ನಮ್ಮ ಜೊತೆಟ್ ಉಪ್ಪುವೆರ್. ಅಪಗ ಆ ಪಿಲಿಯಿಂದ ತೋಜುನಲ ಬೊಕ್ಕ ತೂಯೆರೆ ಪೋನಗ ಅವು ಪೇಪರ್ದ ಪಿಲಿ ಆದ್ ಉಪ್ಪುಂಡು. ತುಲೆ ನಮಕ್ ತೂನಗ ಪೋಡಿಗೆ ಆಪುಂಡು, ಪಿಲಿಯೇ ಬತ್ತಿಲೆಕ ಅಂಚಿನ ಸಮಸ್ಯೆ ಉಪ್ಪು, ಮಾಯ ಉಪ್ಪು, ಕುಡೊಂಜಿಪ್ಪು ನನೊಂಜಿಪ್ಪು ಅತ್ರ ಪುರಾಣ ಪರಾಯ ರಾವಣನ ರಾಜ್ಯದ ಓಲ ಉಪ್ಪು ಸಂಸ್ಕಾರ ಸ್ವಭಾವಲು ಕುಡೊಂಜಿ ನನೊಂಜಿ ವಿಕಾರಲು ಓಲ. ಅಪಗ ಅವು ನಮಕ್ ದಾದ ಆಪುಂಡು ಪೋಡಿಗೆ ಪೋಪುಂಡು ಒರಾನೆ ಮಾಯಾರೂಪೊಡು ಬನ್ನಗ ಪಿಲಿಯೇ ಬತ್ತುಂಡು ಪನ್ಪುಲೆಕ. ಆಂಡ ಪರಮಾತ್ಮೆ ಸರ್ವಶಕ್ತಿವಾನ್ ನಮ್ಮೊಟ್ಟಿಗೆ ಇಪ್ಪುನಗ ನಮ ಅಪಗ ಅವೆನ್ ಸಾಧ್ಯ ಇಜ್ಜಿ. ಅವು ಪಿಲಿಲ ಒಂಜಿ ಪೇಪರ್ ಟೈಗರ್, ಒಂಜಿ ಪೇಪರ್ದ ಪಿಲಿ ಮಂತಿನ ಪೇಪರ್ದ ಪಿಲಿಂದ್ ತೂನಗ ಪೋಡಿದ್ ಪೋಪುಂಡು, ಕೈತಲ್ ಪೋತುನಗ ಅವು ಪೇಪರ್ದ ಪಿಲಿ ಆದ್ ಉಪ್ಪುಂಡು ಅತೆ ತೂಲೆ ಅಂಚ. ಅವೇನ ಉದಾಹರಣೆ ಪರಮಾತ್ಮೆ ಕೊರ್ಪೆರ್. ನೆತ್ತ ಒಂಜೊಂಜಿ ಶಬ್ದಲೆನ ನಮ ಪೊರ್ಲುಡು ವಿಚಾರ ಮನನ ಚಿಂತನೆ ಮನ್ಪುಗ, ವಿಚಾರ ಮನ್ಪುಗ ನಮಕ್ ಮಸ್ತ್ ಅಗತ್ಯವಾಯಿನ ನೆಟ್ ವಿಚಾರಲುಂಡು ನಮ್ಮ ಜೀವನಗು ನಮ ಅವೇನು ದೆತೊನೆರೆ ಪ್ರಯತ್ನ ಬರ್ಕ. ಓಂ.